Hi hello friends, art of cooking ಚಾನಲ್ಗೆ ಸ್ವಾಗತ. ಇಂದು ನಾವು carrot ಮತ್ತು ಬೀನ್ಸನ್ನು ಉಪಯೋಗಿಸ್ಕೊಂಡು ಚಪಾತಿ, ರೊಟ್ಟಿ, ಅನ್ನದ ಜೊತೆಗೆ ಸೈಡ್ ಡಿಶ್ಶಾಗಿ ಮಾಡ್ಕೋಬೋದಾದಂತಹ ಒಂದು ಪಲ್ಯದ ರೆಸಿಪಿಯನ್ನು ನೋಡೋಣ. ಈ ಪಲ್ಯ ತುಂಬಾ ಟೇಸ್ಟಿಯಾಗಿರುತ್ತೆ ಹಾಗೂ ಆರೋಗ್ಯಕ್ಕೆ ಸಹ ತುಂಬಾ ಒಳ್ಳೆಯದು. ಇದನ್ನು ಮಾಡೋದು ಸಹ ತುಂಬಾ ಈಸಿ. ಆದಷ್ಟು ಕಡಿಮೆ ಪ್ರಮಾಣದಲ್ಲೇ ಎಣ್ಣೆ ಉಪಯೋಗಿಸ್ಕೊಳ್ಳಿ. ಒಂದಿಲ್ಲ ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಗೂ ಜೀರಿಗೆ, ಅರಿಶಿನ ಮತ್ತು ಖಾರಕ್ಕೋಸ್ಕರ ಹಸಿಮೆಣಸು ಮತ್ತು ಒಣಮೆಣಸು ಎರಡನ್ನೂ ಉಪಯೋಗಿಸ್ಕೋಬೋದು. ಇಲ್ಲ ಯಾವ್ದಾದ್ರು ಒಂದನ್ನು ಸಹ ಉಪಯೋಗಿಸ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ಚಿಕ್ಕ ಮಕ್ಕಳಿಗೆಲ್ಲ ಕೊಡೋದಾದರೆ ಬೀನ್ಸು ಸಹ ಹಸಿರಾಗಿರುತ್ತೆ. ಹಾಗಿದ್ರಿಂದ ಹಸಿಮೆಣಸನ್ನು ಸ್ಕಿಪ್ ಮಾಡ್ಕೊಂಬಿಟ್ಟು ಬರೀ ಒಣಮೆಣಸನ್ನೇ ಹಾಕಿ ಈ ಪಲ್ಯವನ್ನು ಮಾಡ್ಕೋಬೋದು. ಡಯಟ್ ಕಾನ್ಷಿಯಸ್ ಇರೋರು ಅನ್ನ ಮತ್ತು ಚಪಾತಿ ಬದಲಾಗಿ ತರಕಾರಿನೇ ಹೆಚ್ಚು ತಿನ್ನಬೇಕು ಅನ್ನೋ ಅಂಥವ್ರು ಈ ರೀತಿಯಾದ ಪಲ್ಯಗಳನ್ನು ಮಾಡ್ಕೊಳ್ಳೋದ್ರಿಂದ ಹೆಚ್ಚು ತರಕಾರಿಗಳನ್ನು ಸಹ ತಿಂದ ಹಾಗೆ ಆಗುತ್ತೆ. ಬೀನ್ಸನ್ನು ಆದಷ್ಟು ಎಳೆದಾದ ಬೀನ್ಸ್ಗಳನ್ನೇ ಉಪಯೋಗಿಸ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ನಂತರ ಸ್ವಲ್ಪ ಕ್ಯಾರೆಟನ್ನು ಸಹ ಹಾಕ್ಕೊಂಡು ನಾವು ಎಣ್ಣೆ ಪ್ರಮಾಣ ಕಡಿಮೆ ಮಾಡಬೇಕು ಅಂದರೆ ಸ್ವಲ್ಪ ನೀರನ್ನು ಚುಮುಕ್ಸಿ ತಟ್ಟೆ ಮುಚ್ಚಿಡೋದ್ರಿಂದ ಬೇಗ ಒಂದು 5 ಇಲ್ಲ 6 ನಿಮಿಷದಲ್ಲಿ ಈ ತರಕಾರಿಗಳು ಬೇಯ್ಕೊಳ್ಳುತ್ತೆ. ಕ್ಯಾರೆಟು ಬೀನ್ಸು ಎರಡೂ ಸಹ ಒಂದೇ ಸಮಯದಲ್ಲಿ ಕುಕ್ ಆಗೋದ್ರಿಂದ ನಾವು ಒಟ್ಟಿಗೆ ಇವೆರಡನ್ನೂ ಹಾಕ್ಕೊಂಡು ಬೇಯಿಸ್ಕೋಬೋದು. ನಾನಿಲ್ಲಿ ಈರುಳ್ಳಿ, ಟೊಮೆಟೊ ಇದು ಯಾವುದನ್ನು ಉಪಯೋಗಿಸಿಲ್ಲ. ಬೇಕಂದರೆ ನೀವು ಸ್ವಲ್ಪ ಈರುಳ್ಳಿ ಮತ್ತು ಟೊಮೆಟೊ ಸಹ ಉಪಯೋಗಿಸ್ಕೋಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಕೈಯಾಡಿಸ್ಕೊಳ್ಳಿ. ಈ ರೀತಿಯಾದ ಪಲ್ಯಗಳು ಲಂಚ್ ಬಾಕ್ಸಿಗೆ ಸಹ ಚೆನ್ನಾಗಿರತ್ತೆ. ಯಾವುದೇ ಪಲ್ಯಕ್ಕಾದರೂ ಸ್ವಲ್ಪ ತೆಂಗಿನ ತುರಿ ಹಾಕಿದರೆ ಆ ಪಲ್ಯದ ಟೇಸ್ಟ್ ಚೆನ್ನಾಗಿರತ್ತೆ. ತೆಂಗಿನ ತುರಿ ಆಪ್ಷನಲ್ಲು, ಬೇಡ ಅನ್ನೋರು ತೆಂಗಿನ ತುರಿಯನ್ನು ಸ್ಕಿಪ್ ಮಾಡ್ಕೋಬೋದು. ನಂತರ ಸ್ವಲ್ಪ ನಿಂಬೆ ರಸ ಹಾಕ್ಕೊಂಡು ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರುಚಿ ರುಚಿಯಾದ carrot ಮತ್ತು ಬೀನ್ಸಿನ ಪಲ್ಯ ರೆಡಿ. ನೀವು ಸಹ ಈ ರೆಸಿಪಿಯನ್ನು ಮಾಡಿ ಹೇಗಾಯಿತು ಅಂತ ನನಗೆ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching my YouTube channel.